ಶ್ರೀ ಗುರುಭ್ಯೋ ನಮಃ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೋಡುವಂತಿರಬೇಕು, ನೋಡದಂತಿರಬೇಕು, ನೋಡುವ ನೋಟದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗಮ ದೇವರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರುಗಳನ್ನ, ಬಸವಾದಿ ಶಿವಶರಣರನ್ನ, ಸಂತ ಮಾಂತ ಸೂಫಿ ಮೊಹಮ್ಮದ್ ಪೈಗಂಬರನ್ನ ಸ್ಮರಿಸಿಕೊಂಡು ಪರಮಪೂಜ್ಯ ಶರಣಬಸವಾರ್ಯ ತಾತನವರ ಕರ್ತುಗದ್ದೆಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ತಾಯಿ ಜಗಜ್ಜನನಿ ಆದಿಶಕ್ತಿ ಜಗನ್ಮಾತೆಯ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಇದೇ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಗುರುಪೌರ್ಣಿಮೆಯಂದು ಪರಮಪೂಜ್ಯ ದಾಸೋಹಮೂರ್ತಿ ಶಿವಸ್ವರೂಪಿ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶರಣಬಸವಾರ್ಯ ತಾತನವರ ಹದಿನಾರನೇ ವರ್ಷದ ಶರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆಯಾವ ಕಾರ್ಯಕ್ರಮದಲ್ಲಿ ತಾತನವರ ಕರ್ತುಗದ್ದಿಗೆಗೆ ಶ್ರೀ ಮಹಾರುದ್ರಾಭಿಷೇಕ, ನಂತರ ಮಹಾಮಂಗಳಾರತಿ ಮತ್ತು ಭಕ್ತರಿಂದ ತುಲಾಭಾರ ಕಾರ್ಯಕ್ರಮ, ಸಾಮೂಹಿಕ ವಿವಾಹ, ಆಗಮಿಸಿದ ದಯಮಾಡಿಸಿದ ಎಲ್ಲ ಪರಮ ಪೂಜ್ಯರಿಂದ ಆಶೀರ್ವಚನ, ಗಣ್ಯರಿಂದ ಹಿತನುಡಿಗಳು, ಅನೇಕ ಕಾರ್ಯಕ್ರಮಗಳು ನಡೀತಾ ಇವೆ ನಡೀತಾ ಇವೆ. ಇದೇ ಶುಭ ಸಂದರ್ಭದಲ್ಲಿ ತಾತನವರ ಶರಣಬಸವಾರ್ಯ ತಾತನವರ ದಿವ್ಯ ಲೀಲಾಮೃತವನ್ನು ಪುರಾಣವನ್ನ ಬರೆಯಲಾಗಿದೆ. ಅದು ಕೂಡ ಅವತ್ತಿನ ದಿವಸ ಒಂದು ಬಿಡುಗಡೆ ಸಮಾರಂಭ ನಡೀತಾ ಇದೆ. ಆ ಸಮಾರಂಭದಲ್ಲಿ ತಾವೆಲ್ಲರೂ ಭಾಗವಹಿಸಿ ತಾವೆಲ್ಲರೂ ಭಾಗವಹಿಸಿ ತಾತನವರ ಕೃಪೆಗೆ ಪಾತ್ರರಾಗಬೇಕಂತಂದೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ.